ಎಲ್ಲಾನು ಆ ಆಕೆಯನ್ನ ನೋಡ್ದಂಗೆ ಆಗ್ತಿತ್ತು. ಸೊ ನಾವೆಲ್ಲ ಕಲ್ಪನಾ ಮ್ಯಾಮ್ ಅಂತ ಇನ್ಫ್ಯಾಕ್ಟ್ ಕರಿತಾ ಇದ್ವಿ ಇವ್ರನ್ನ. ಸೊ ಆಮೇಲೆ ಅವರು ನನ್ ಮನೆಗ್ ಬಾ, ಬೆಳ್ಳಿ ಮೋಡ ಅಂತ ಮನೆ ಹೆಸರು ಅಂದಾಗ, ಮ್ಯಾಮ್ ಇನ್ನೂ ಕಲ್ಪನಾ ಗುಂಗಲ್ಲೇ ಇದ್ದೀರಾ ಅಂತ ಮನ್ಸಲ್ಲಿ ಅನ್ಕೊಂಡೆ ನಾನು. ಸೊ ಹಾಗಾಗಿ ಬೆಂಗಳೂರು ಕೂರ್ಗಿಂದ ಬಂದೆ ನಾನು. ಈಗ ನಾನು on the way to Bangalore. ಈಗ ಇನ್ನೊಬ್ರು ಫ್ರೆಂಡ್ ಮನೇಲಿ ಕೂಡ ಇವತ್ತೊಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ನಾನು ಬಂದು ಇವ್ರ ಜೊತೆ ಹತ್ತು ನಿಮಿಷ ಆದ್ರೂ ನಾನು ಇವತ್ತು ಇಲ್ಲಿ ಇರ್ಲೇಬೇಕು ಅಂತ ಬಂದಿದ್ದು. So thank you so much. ನಾನು ಮಧ್ಯದಲ್ಲಿ ಆ, ನಿಮ್ಮ ಡಿಸ್ಟರ್ಬ್ ಮಾಡಿ ನಾನು ಹೊರಡ್ತಾ ಇದ್ದೀನಿ. But I always, ma'am, I love you because ಅವರ ಸ್ಪಿರಿಟ್, ಅವರ ಈವನ್ ಸ್ಕೂಲಲ್ಲಿ ಕೂಡ ಎಲ್ಲ ಯಂಗ್ಸ್ಟರ್ಸ್ನ ಕರ್ಕೊಂಡು ಏನಾದ್ರೂ ಮಾಡ್ಬೇಕು ಅನ್ನೋ ತುಡಿತಾ ಇರ್ಬೋದು. ಆಮೇಲೆ ಹಲವಾರು ವಿಷಯಗಳು ನಾವು ತುಂಬಾ ಅದನ್ನ ತಗೊಂಡಿದೀವಿ ಚಿಕ್ಕದ್ರಿಂದ. ಸೊ ನಾನು ಯಾವಾಗ್ಲೂ ಮೀಟ್ ಮಾಡದೆ ಇರ್ಬೋದು ಅವ್ರನ್ನ ಪದೇ ಪದೇ, ಬಟ್ ನಾನು ಪುಷ್ಪ ಅವ್ರನ್ನ ಯಾವಾಗ್ಲೂ, because she she's a good friend, ಬ್ಯಾಂಗ್ಳೂರ್ನಲ್ಲಿ ಸಿಕ್ಕಿದಾಗೆಲ್ಲ ಮ್ಯಾಮ್ ಹೇಗಿದ್ದಾರೆ ಅಂತ ಕೇಳೋದು, ಕಲ್ಪನಾ ಮ್ಯಾಮ್ ಅಂತಾನೆ ಹೇಳ್ತಿದ್ದೆ ನಾನು. ಆಕೆ ಇನ್ಫ್ಯಾಕ್ಟ್ ಹೇಳಿದ್ದು, ಇದೊಂದು ಫಂಕ್ಷನ್ ಇಟ್ಕೊಂಡಿದ್ದಾರೆ, ನೀವು ಸಾಧ್ಯವಾದರೆ ಬರಬೇಕು ಅಂತ. So today I am very lucky to be part of this function and thank you so much ಇಲ್ಲೆಲ್ಲ ನೆರೆದಿರೋರಿಗೆ. ಅಂಡ್ ಜಗದೀಶ್ ಕಡೆಯಿಂದ ಒಂದು ಹೇಳ್ತೇನೆ, ವಿಶ್ ಮಾಡ್ಬೇಕು. ಅಲ್ಲಿ ಕೂತ್ಕೊಂಡು
ಎಲ್ರಿಗೂ ನಮಸ್ಕಾರ. ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಕಾರ್ಯಕ್ರಮಕ್ಕೆ ಬಂದು, ದಯವಿಟ್ಟು ಕ್ಷಮಿಸಿ. ಕಬಾಬ್ ಮೇ ಹಡ್ಡಿ ಅಂತಾರಲ್ಲ, ಹಾಗೆ ನಾವು ನಿಮ್ಮ ಈ ಕಾರ್ಯಕ್ರಮದಲ್ಲಿ ಮಧ್ಯದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀವಿ. ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು. ನಿಮ್ಮನ್ನೆಲ್ಲ ನೋಡೋದು ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಬರೀ ಹೆಣ್ಮಕ್ಳೇ ಸೇರ್ಕೊಂಡಿದ್ದೀರಾ.
ಅವ್ರು ಕಾಣಿಸ್ತಿಲ್ಲ ಅಲ್ಲ, ಇಲ್ಲಿ ಈ ಈ ಆಂಗಲ್ ಅಲ್ಲಿ ಬರೀ ಲೇಡೀಸ್ ಕಾಣಿಸ್ತಾ ಇದಾರೆ, ಅವ್ರು ಕಾಣಿಸ್ತಿಲ್ಲ.
ಕಡಿಮೆ
ಸೊ ಇದು ಒಂಥರ ಹೆಂಗಸರ ಸಾಮ್ರಾಜ್ಯ ಅಂತಲೇ ಹೇಳ್ಬೋದು.
Ladies club.
Ladies club
ಬಸವ ಜಯಂತಿ ಬಸವ ಜಯಂತಿ.
ಬಸವ ಜಯಂತಿ ಕಾರ್ಯಕ್ರಮ ನಡೆಸ್ತಾ ಇದ್ದೀರಾ, ತುಂಬ ಸಂತೋಷ. ನಾನು ಇದುವರೆಗೂ ಬಸವ ಜಯಂತಿ ಕಾ ಯಾವ ಕಾರ್ಯಕ್ರಮಕ್ಕೂ ಅಟೆಂಡ್ ಮಾಡಿಲ್ಲ. ಇದೇ ಫಸ್ಟ್ ಟೈಮು ನಾನು ಈ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಬಂದಿರೋದು. ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವೆಲ್ಲರೂ ತುಂಬ ಶಿಸ್ತಿನಿಂದ ಬಂದು ಕೂತ್ಕೊಂಡು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀರಾ, ತುಂಬಾ ಸಂತೋಷದ ವಿಷಯ. ಬಸವಣ್ಣವ್ರ ಬಗ್ಗೆ ಭಾಳಷ್ಟು ಓದಿದ್ದೀವಿ, ಕೇಳಿದ್ದೀವಿ ಮತ್ತು ಮಾತು ಕೂಡ ಆಡಿದ್ದೀವಿ. ಆದರೆ ಇಲ್ಲಿ ನಿಮ್ಮ ಮುಂದೆ ಅಷ್ಟು ಮಾತಾಡೋಕ್ಕೆ ಧೈರ್ಯ ಬರ್ತಾ ಇಲ್ಲ ನನಗೆ. ಯಾಕೆಂದರೆ ಎಷ್ಟು ಸರಿ ಮಾತಾಡ್ತೀವಿ, ಎಷ್ಟು ತಪ್ಪು ಮಾತಾಡ್ತೀವಿ ಅಂತ ನನಗೆ ಗೊತ್ತಿಲ್ಲ. ಎನಿವೇ, ನಮ್ಮ ಬಸವಣ್ಣನವರ ಕೃತಿನ ನಾನು ನಾನು ರಾಮಕೃಷ್ಣ ವಿದ್ಯಾಶಾಲೆಯಿಂದ ಬಂದಂಥ ಒಬ್ಬ ಹುಡುಗ. ಅಲ್ಲಿ ಬಸವಣ್ಣನವ್ರ ಬಗ್ಗೆ ಬಹಳಷ್ಟು ವಿಷಯಗಳು ಚರ್ಚೆ ಆಗ್ತಾ ಇತ್ತು. ಆ ಚರ್ಚೆಯಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಭಾಗವಹಿಸ್ತಾ ಇದ್ದೆ ಅಂದರೆ ದೊಡ್ಡದಾಗಿ ಏನು ಮಾತಾಡ್ತಿರ್ಲಿಲ್ಲ, ಎಷ್ಟು ಬೇಕು ಅಷ್ಟು ಮಾತ್ರ ಅವ್ರ ಬಗ್ಗೆ ಪ್ರಬಂಧ ಬರೆಯೋದು ಇವೆಲ್ಲ ಮಾಡ್ತಿದ್ದು ಅಷ್ಟೇ ಹೊರತು ಜಾಸ್ತಿ ಏನು ಅವ್ರ ಬಗ್ಗೆ ವಿಷಯ ಗೊತ್ತಿಲ್ಲ ನನಗೆ. ಎನಿವೇ, ಈ ಒಂದು ಕಾರ್ಯಕ್ರಮದಲ್ಲಿ ಬಸವಣ್ಣನವರ ಇದೇ ಮೊಟ್ಟ ಮೊದಲ ಬಾರಿಗೆ ಬಸವಣ್ಣನವರ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಜೊತೆ ಭಾಗಿಯಾಗಿದ್ದೀನಿ. ತುಂಬ ಸಂತೋಷ ಆಗ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಇವತ್ತು ಈ ಥರ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ. ತುಂಬ ಸಂತೋಷ ಆಗ್ತಾ ಇದೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಬಸವಣ್ಣನವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಇನ್ಫ್ಯಾಕ್ಟ್ ಒಂದ್ ಮಾತು ಹೇಳ್ಬೇಕು, ನಾನು ಏನೂ ಹೇಳಲಿಲ್ಲ ಮನೆಯಿಂದ ಹೊರಡ್ಬೇಕಾದ್ರೆ. ಯಾಕಂದ್ರೆ ಇಷ್ಟು ರಾತ್ರಿ ತಡರಾತ್ರಿಲಿ ಹೊರಡೋದು ಬೇಡ, ನಾಳೆ ಬೆಳಗ್ಗೆ ಹೊರಡೋಣ. ಅದು ನಾನು ಹತ್ತುವರೆಗೆ ಬ್ಯಾಂಗ್ಳೂರ್ಲಿ ಫಂಕ್ಷನ್ಗೆ ಹೋಗ್ಲೇಬೇಕು. ಸೊ ಹಾಗಾಗಿ ನಿಧಾನ ಆದ್ರೂ ಪರವಾಗಿಲ್ಲ, ಎರಡು ಫಂಕ್ಷನ್ ಅಟೆಂಡ್ ಮಾಡಿ ಹೋಗೋಣ ಅಂತ ಏನು ಹೇಳಲಿಲ್ಲ. ಸರಿ, ಬಂದ ತಕ್ಷಣ ಪುಷ್ಪ ಅವ್ರನ್ನ ನೋಡಿ, ಪುಷ್ಪ ಅವ್ರದ್ದೇನೋ ಫಂಕ್ಷನ್ ಅಂತ. ನಾನು ಸಾರಿ, ಅದು ಏನು ಹೇಳಲಿಲ್ಲ. ನನ್ನ ಟೀಚರ್ ಮನೆಗೆ ನಾವು ಬಂದಿದೀವಿ, ಅಲ್ಲಿ ಇದು ನಡೀತಾ ಇದೆ. So we are part of this beautiful gang ಅಷ್ಟೇ. ಓಕೆ, thank ಅಷ್ಟೇ, ನಿಜವಾಗ್ಲು ಅವ್ರು ಕರ್ಸ್ಕೊಂಡಿದ್ದಾರೆ.
ಬಸವಣ್ಣವ್ರು ಕರ್ಸ್ಕೊಂಡಿದ್ದಾರೆ.
So thank you so much. ನಾನು ನಾವು ಹೊರಡ್ತೀವಿ.
ಸೊ ನಮ್ಮ ಜೈ ಜಗದೀಶ್ ದಂಪತಿಗಳಿಗೆ ವಂದನೆಗಳು.